ಆಯ್ತಪ್ಪ, ಆಯ್ತಾ ನಿದ್ದೆ?
ಓ ಅದೇ ನೀವ?
ಯಾಕೆ ರಾತ್ರಿ ಎಲ್ಲ ಏನು ಮಲ್ ಬೆಟ್ಕ್ ಹೋಗಿದ್ದೆ? ಅದಕ್ಕೆ ಹಿಂಗೆ ಆಕಳ್ತಾ ಕುಂತಿದೀಯೇ? ಮಲ್ ಬೆಟ್ಕ್ ಹೋಗಿದ್ದಪ್ಪ ರಾತ್ರಿ?
ಓ ಇಲ್ಲ ಕಣತೆ, ಯಾಕೋ ಕಣೆ ನಿದ್ದೆನೇ ಇಲ್ಲ ಬೆಳಗ ಅಲ್ವೇ, ಏತ್ನೆಗೆ ನಿದ್ದೆನೇ ಬರಕಿಲ್ಲ.
ಅಲ್ಲ ಕಣಪ್ಪ, 8 ಕಡೆಗೆ ಗೊರಕೆ ಹೊಡಿತಿದ್ದಲೆ, ನೀನು ಗೊರಕೆ ಹೊಡಿತಿಲ್ವಾ? ಇಲ್ಲ ದೈ ಸೇರ್ಕೊಂಡಿತ್ತೇನೋ ಒಳಿಕೆ, ಅದಂಗೆ ಗೊರಕೆ ಹೊಡಿತಾ ಕುಂತಿತ್ತು ಒಳ ಕೂತ್ಕೊಂಡು ಅಲ್ವಾ? 8 ಗಂಟೆಗೆ ತಿರುಗ್ಬಿಟ್ಟು ಗೊರಕೆ ಹೊಡಿತಾ ಮನಗಿದೆ. ತಿರ್ಗಾ ವಾತಾರ ಮನೆ ಕಂಡ್ರೆ ಚಂದ ನೀನು ಬುದ್ಧಿ ಕಲ್ತಿರೋದು ನೀನು. ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲಿ ವಸಿಯ.
ಅಯ್ಯೋ ಇನ್ನೇನು ಮಾಡಿರಿ ಕೂತ್ಕೊಂಡು?
ಕುತ್ಕೊಂಡು ಕೆಲ್ಸಕ್ಕೆ ಹೋಗು, ಕಮ್ಲಿ ಗಂಡನ ಜೊತೆ ಹೋಗಿ ಕೆಲ್ಸಕ್ಕೆ. ಒಂದ್ ದಿವ್ಸಕ್ಕೆ 500,000 ಕೊಡ್ತಾರೆ. ಕೆಲಸ ಮಾಡ್ಕೊ ಬಾ, ಮನೆ ಕಂಡ್ರೆ ಬಂದದ ಮುಂದೆ ಕೆಲವೇ ಉಣ್ಣಕ್ಕೆ ತಿನ್ನಕ್ಕೆ ಕೆಲವೇ. ನನ್ನ ಮಗಳು ಪಾಡತ್ತ ಕುಂತಾಳೆ ನೀನು ಕಟ್ಕೊಂಡು. ಓ ಒಳ್ಳೆ ಚೆನ್ನಾಗಿ ಕಲ್ತಿದೆ ಬುದ್ಧಿಯೇ ಅಲ್ಲ.
ಏ ನಾಲ್ಕನತೆ ಯಾವಾಗಲೂ ಕೆಲ್ಸಕ್ಕೆ ಹೋಗಿಲ್ಲ. ಅದಲ್ದನೆಯ ನಿಂಗಮ್ಮನಳ್ಳಿ ಮಯ್ಯ ಇಲ್ಲಿ ಬಂದು ಕೆಲ್ಸಕ್ಕೆ ಹೋಯ್ತಾನೆ ಅಂದ್ರೆ ನಿಮ್ಗೆ ಮುರುವದಿ ಸಿಕ್ಕದ ಅದಕ್ಕಾಗಿ ಹೋಯ್ತಲ್ಲ.
ಅಯ್ಯೋ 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 ಅಯ್ಯೋ, ಇನ್ನೂ ಇದ್ದದ ಮರುವಾದಿ ಕಳ್ಕೊಳ್ಳೋಂಥದ್ದು ಏನಿದ್ದದು? ಹೋದ್ರೆ ಏನಂತೆ? ಈಗ ನಾನು ಬೇಡ ಅಂದಿದ್ದಾನೆ, ಮರುವಾದಿ ಹೋಯ್ತದೆ ಕಣಪ್ಪ, ನೀನು ಕೆಲಸ ಮಾಡಿದ್ರೆ ನೀನು ಹೋಗ್ಬೇಡ, ಮನೆ ಕಂಡು ಜಗ್ಲಿ ಮೇಲೆ ಗೊರಕೆ ಹೊಡಿ ಅಂತ ಹೇಳಿದಾನೆ ಹೇಳು. ಓ ಒಳ್ಳೆ ಚೆನ್ನಾಗಿ ಹೊಟ್ಟೆ ಉರ್ಸ್ತೀನಿ ನನ್ನ ಮಗಳನ್ನ. ಅವಳು ಕೆಲಸ ಮಾಡಕ್ ಹೋಗೋದು, ನೀನು ಮನೆ ಕಂಡು ಗೊರಕೆ ಹೊಡೆಯೋದು. ಹ್ಞೂ ನಿಮ್ಮಂಥರ ಇದ್ಬಿಟ್ರೆ ಪ್ರಪಂಚದ ಮೇಲೆ ಊರು ಉದ್ಧಾರ ಆಯ್ತದೆ.
ಅಯ್ಯೋ ಏನು ಮಾಡಿರತ್ತೆ, ನನ್ನ ಕಷ್ಟ ಹಿಂಗದೆ, ಏನು ಮಾಡೋಣ ಹೇಳಿ ಮತ್ತೆ.
ಏನು ಕಷ್ಟ ಏನು ಅಳ್ಕೊಂಡಿದ್ದು ನಿಮಗೆ? ಏನಾಗಿದ್ದದು? ಅಲ್ಲ ಬಾಡಿಗೆ ಮನೆ ಮಾಡ್ಕೊಂಡು ಪಾಪ ಬಾಡಿಗೆ ಬಂಕ ಅಡ್ವಾನ್ಸ್ ಅಂತ ಹೊಂದಿಸ್ಬೇಕಲ್ಲ ಅಂದ್ಬಿಟ್ಟು ನಾನು ಅಯ್ಯೋ ಓಲಿ ಚೆ ಪಾಪ ಅಂದ್ಬಿಟ್ಟು ನಾನು ಕರ್ಕ ಬಂದಿರ್ಸ್ಕೊಂಡ್ರೆ ಈಗ ನನಗೆ ಹಿಂಗೆ ಆಡಿಸ್ತಾ ಇದೆಯಲ್ಲ ನೀನು, ಸರಿಯಾ ನೀನು? ಓಲಿ ಎಲ್ಲೂ ಹೋಗ್ದ ಸಿಕ್ಕ ತೋಟದಲ್ಲಿ ಕಾಯೋ ಕಸಿಯೋ ಅದ್ನಾರೇ ಎತ್ತಿ ಕೊಟ್ಟಗಾಕದ ಏನಾರು ಒಂದು ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮಾಡ್ಬೇಕು ನೀನು. ಉಣ್ಕೊಳ್ಳೋದು ಮನೆ ಕಳೋದು ಉಣ್ಕೊಳ್ಳೋದು ಮನೆ ಕಳೋದು ಅಂದ್ರೆ ಹೆಂಗಾದದು? ಬರೀ ತಿನ್ಕ ತಿನ್ಕ ಕುತ್ಕೊಬಿಟ್ರು ಸರ್ ಬಂದದ. ಓ ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೇ. ಹೊಲ ತಗೋತೀನಿ ಅಲ್ಲ, ಆರ ಹೊಲ ಉಳಿಸ್ಬಿಟ್ಟು ಏನಾದ್ರು ಮಾಡ್ತೀನಿ ಆರಂಭವ ಅಂದಲ್ಲ, ಅದ್ಕರು ಹೋಗ್ಬೇಕು ತಾನೆ.
ಅಯ್ಯೋ ಅದೇ ಎಲ್ಲಿದ ಕಾಸು, ಪೆಟ್ರೋಲ್ ಕಾಸಿಲ್ಲ, ಏನು ಮಾಡೋಣ? ಕೂಟ್ರಲ್ಲಿ ಹಂಗೆ ಹೋದದ ಕೂಟ್ರು ಪೆಟ್ರೋಲ್ ಹಾಕ್ಸ್ಬೇಕು ತಾನೆ.
ಪೆಟ್ರೋಲ್ಗೆ ಮೊನ್ನೆ ದಿವಸ 200 ರೂಪಾಯಿ ಇಸ್ಕೊಂಡು ಹಾಕಿಸ್ಕೊಂಡಲ್ಲ.
ನಾಲ್ಕನತೆ ಮೊನ್ನೆ ದಿವಸ ಹಾಕಿಸ್ಕೊಂಡೆ ಏನು ಪೆಟ್ರೋಲ್ ಸಿರೇಟ್ ಆಗಿರ್ತತೆ, ಇತ್ತಿಂದ ಹೋಗ್ಬಿಟ್ಟು ಅತ್ತಿಂದ ಬರುತ್ತಿರೋಯ್ತದೆ 200 ರೂಪಾಯಿಗೆ ಏನು ಸಾಕದದು?
ಅದಕ್ಕೆ ಪೆಟ್ರೋಲ್ಗೂ ಕೊಡ್ತೀನಿ, ನಿನ್ನ ಮನೆ ಬಾಗಕ್ಕೂ ಕೊಡ್ತೀನಿ ಅಂತಂದಿದ್ದ ನಾನು 12:20ಕ್ಕೂ. ಅದಕ್ಕೆ ತನಕ ಕರ್ದು ಕೆಲ್ಸಕ್ಕಾರ ಹೋಗು ಅಂತಿರೋದು ನಿನ್ನ. ಇಲ್ಲ ಆರಂಭ ಮಾಡಕ್ಕಿಲ್ಲ, ಇಲ್ಲ ಇನ್ನೊಂದು ಕೆಲ್ಸಕ್ಕೆ ಹೋಗಿಲ್ಲ. ಹಿಂಗೆ ಮನಿಕ ಮನಿಕ ಕಾಲ ಕಡಿದ್ರೆ ಎಣ್ಣೆಕ್ಸು ಎಣ್ಣೆಕ್ಸು ದುಡ್ಡು ದುಡ್ಡು ಆಗ್ತಾಳೆ ಅಂದ್ಬಿಟ್ಟು ಅವ್ರ ಕೈಲಿ ತರ್ಸ್ಕೊಂಡು ತಿನ್ಬೇಕಾ ನೀನು ಗಂಡಸು? ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೆ ಬಿಡು ನೀನು. ನಾನು ಕರ್ಕೊ ಬಂದಲ್ಲ ನಿಮ್ಮನ್ನ, ನನ್ನ ಎಕ್ಕ ತಗೊಂಡು ನಾನೇ ಹೊಡ್ಕೋಬೇಕು. ಎಲ್ಲಾರೇ ಕಾರ್ದಿ ಒಂದು ಬಾಗಕ್ಕೆ ಹೋಗದ ಕೂತ್ಕೊಂಡೇನು. ಈಗ ಅವಳು ಕೆಲ್ಸಕ್ಕೆ ಹೋಯ್ತಲ್ಲ, ನಾನು ಇಲ್ಲಿ ಮನೆ ಕಡೆ ಚಂದ ಅಂದನೆ ಬಿಟ್ಟು ಒಳ್ಳೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕೂತಿದ್ಯಲ್ಲ ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಅಯ್ಯೋ ಏನಾರು ಬೈಕಲ್ರತೆ ಪಾಪ, ನೀವು ನಮ್ಮ ತಾಯಿ ಸಮಾನ, ಏನಾರು ಬೈಕಳಿ ನನ್ನ ತಲೆಗೆಡ್ಸ್ಕೊಳಕಿಲ್ಲ.
ತಲೆಗೆಡ್ಸ್ಕೊಳಕ್ಕೆ ಹಂಗಂದ್ರೆ ಏನು ಅರ್ಥ ನಿಂದು? ಓ ನಾನು ಬೊಗಳ್ಕೊಂಡ್ ಬೊಗಳು, ನಾನು ಹುಚ್ಚ ನನಗೆ ಹುಚ್ಚ ಏನಾನು ಬೊಗಳಕ್ಕೆ? ಏನಾದ್ರು ಬೊಗಳ್ಕೊಂಡು ಕುತ್ಕೊಂಡಂಗೆ ಹೇಳ್ತಾ ಇದೆಯಲ್ಲ ನೀನು ಅರ್ಥದಲ್ಲಿ ಅರ್ಥದ ಮಾತಾಡ್ತಾ ಕುಂತಿದ್ಯಲ್ಲ ನೀನು.
ನಿಮ್ಮ ಇಷ್ಟ, ನೀವು ಏನಾರು ಅನ್ಕೋಬೋದು. ಪಾಪ ನಮಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡ್ತಾಯಿದ್ದೀರಿ, ನಿಮ್ಗಿನ್ ತಿರ್ಗಾ ಮಾತಾಡೋಕ್ಕಾಗತ್ತೆ. ಏನು ಮಾಡಿರಿ ನಮ್ಗೆ ಆಯ್ಕಿಲ್ಲ ಕಣತೆ, ಮೈ ಕೈಯೆಲ್ಲ ನೋವು, ಯಾಕೋ ಚಳಿ ಜ್ವರ ಬಂದಂಗೆ ಆಯ್ತಾ ಕುಂತದೆ. ಏನು ಮಾಡಿರಿ?
ಇದು ಒಳ್ಳೆ ಸರಿ ಆಯ್ತು ಕಂದ್ ಬಿಡತ್ತಾಗೆ. ಏನ್ ಮಾಡೋಣ ಏನ್ ಮಾಡೋಣ ಅಂದ್ರೆ ಕುತ್ಕೊಂಡ್ರೆ ಮುಂದೆ ಕಾಯಿ ಎಲ್ಲ ಬಂದದ, ಎಣ್ಣೆ ಕೈಲಿ ಗೇಸ್ಕೊಂಡ್ ಉಣ್ಬೇಕಲ್ವೇ? ಓ ಜನ.
ಓ ಅಣ್ಣ.
ಓ ಸೋಮಶೇಖರ, ಏನಪ್ಪ?
ಏನು ಇಲ್ಲಿ ಗಂಟು ಬಂದಿದಿ?
ಏ ಏನಿಲ್ಲ, ಜಯಣ್ಣನ ಮಾತಾಡ್ಸದಂತ ಬಂದೆ ಕಣಮ್ಮ.
ಏನು ಇಲ್ಲ? ಮತ್ತೆ ಇವ್ರ ತಾವ ಏನು ಕೆಲಸ ನಿನ್ಗೆ?
ಏನಿಲ್ಲ ಕಣಮ್ಮ.
ಏನಿಲ್ಲ ಏನಿಲ್ಲ ಅನ್ಕೊಂಡು ಇವ್ರ ಕುಟಿ ಏನೇ ಬರ ನಿಂದು ಅಂತ. ಯಾಕೆ ಏನು ದುಡ್ಡು ಕಾಸು ಏನೋ ಕೇಳ್ಗಿಲ್ಲ ಬಂದಿದ್ಯಾ?
ಅಮ್ಮ ಏನಮ್ಮ, ನೀನು ಒಬ್ಳೆ ಸರಿ ದುಡ್ಡು ಕಂಡಿರೋಳು, ಕುತ್ಕಮ್ಮ ನೀನು. ಓ.
ಆ ನಾನು ಒಬ್ಳೇ ಕಂಡಿರೋದು ದುಡ್ಡು ಅಂತ ಹೇಳಲ್ಲ ನಿನ್ ಕುಟೆ ಹೇಳಕ್ ಬಂದಿದ್ನಾ? ಏನು ಹುಡುಕ ಬಂದಿದ್ಯಲ್ಲ ಅಂತ ಆಟದಲ್ಲಿ ಕಾಲಕ್ಕಂಗಾಗಿದ್ಯಲ್ಲ ನೀನು? ನಿನ್ನೆ ಎಲ್ಲ ಬರೀ ಕೇಳಿದ್ರು ಇಲ್ಲಿಗೆ. ಓ.
ಬತ್ತಿ ನಡಿಯೋಣ, ನಾನು ಬತ್ತಿ ನಡಿಯೋಣ. ಏನೋ ಮರೆಯ ಏನು ಅಂತ? ಓ, ಇನ್ನು ಮತ್ತೆ ಮಾತು ಕೇಳಕ್ಕೆ ನಂಗೆ ಹಣೆ ಬಂದಿದ್ದ ನಮ್ಮನೆ ಕಾಸು ಕೊಟ್ಬಿಟ್ಟು.
ಏನ ಕಾಸು ಕೊಟ್ಟಿದ್ಯಾ? ಎಷ್ಟ?
ಅಮ್ಮ, ನಿನ್ನ ಮೈ 5,000 ರೂಪಾಯಿ ದುಡ್ಡು ಇಸ್ಕೊಂಡಾನೆ ಕಣಮ್ಮ.
ಅಯ್ಯೋ ನಿನ್ನ ಮಗ ಬೆಂಕಿಕ. ಅಲ್ಲ, ಯಾರನ್ನ ಹೇಳಿ ಕೇಳಿ ಕೊಟ್ಟೆ ನೀನು ದುಡ್ಡ ನೀನು? ಅಲ್ಲ, ಮನೇಲಿ ಅವ್ನು ಎತ್ತಿ ಕೇಳ್ದ ನಾನು ಕೇಳ್ದ ನೀನು ಯಾರನ್ನ ಕೇಳ್ದಂಗ ಅದು ಹೆಂಗೆ ಕೊಟ್ಟೆ ನೀನು ದುಡ್ಡ?
ಅದೇನೋ ಅವತ್ತು ನಿನ್ಗೆ ಸರಿ ತಿತ್ತಿಲ್ಲ ಅಂತಲ್ಲಮ್ಮ, ಅವತ್ತು ಇಸ್ಕೊ ಬಂದಿರೋದು. ಅವ್ ನಾನು ಬತ್ತಿ ನಡಿಯೋಣ, ನಾನು ಕೊಡ್ತೀನಿ ಅಂತ ಹೇಳಿವಣ, ನೀನೇ ಕಣಮ್ಮ ಮನೆ ತಕೊಂಡೆ.
ಯಾವಾಗಪ್ಪ ಯಾವಾಗ ಹೋಗೋರೋಗ ಬಂದಿತ್ತು ಓದ್ಕೊಂಡು ಹೋಗೋರೋಗ ನನಗೆ? ಆ ಯಾವಾಗ ಕರ್ಕೊಂಡೋಗಿ ಇವನು ಹಾಸ್ಪಿಟಲ್ ಸೇರಿಸಿದ ನನ್ನ ಹುಷಾರ್ ಮಾಡಕ್ಕೆ? ಈ ನನ್ನ ಮಗ ಇದರ್ದು ನನ್ನ ಮಗ ಎಷ್ಟು ಸಾಲ ಇಸ್ಕೊಂಡಿದ್ದಾನು?
5,000 ಇಸ್ಕೊಂಡದೆ.
5,000? ಅಯ್ಯೋ ನಿನ್ನ ಮಕ್ ಬೆಂಕಿ ಕಕ್ಕನು ಹೋಗತ್ತಾಗೆ. ಅಲ್ಲ, ಯಾಕೆ 5,000 ರೂಪಾಯಿ? ಡೈಲಿ 100 ರೂಪಾಯಿ 200 ರೂಪಾಯಿ ಕಿತ್ಕೊತಾನೆ ಇರ್ತೀಯಲ್ಲ, ಯಾಕ್ಲೆ?
ಅದೇ ಅದು ಯಾಕೋ ದುಡ್ಡು ಬೇಕಾಗಿತ್ತು, ಯಾವ್ದೋ ಸಾಲ ತೀರ್ಸಕ್ಕೆ, ಅದಕ್ಕೆ ಇಸ್ಕೊಂಡೆ.
ಅಲ್ಲ, ನಿಂಗೆ ಮಾನ ಮರೋದಿಲ್ವ ನಿನಗೆ? ಅಲ್ಲ, ಯಾಕೆ ನಿನ್ಗೆ ರೋಗ ಬಂದಿರೋದಿಲ್ಲ? ಒಂದು ಉಪ್ನಲ್ಲ ಒಂದು ಎಣ್ಣೆನಲ್ಲ ಯಾತ್ರನಲ್ಲ ನೀನು. ಅದು ಯಾಕೆ ಸಾಲ ಮಾಡಕ್ ಹೋಗಿದೆ ನೀನು? ಯಾಕೆ ಇಸ್ಕೊಳಕ್ ಹೋಗಿದೆ 5,000 ನಿನ್ ದುಡ್ಡ? ಬರ್ಲಿ ಸುಮ್ಕಿರು, ಯಾಕಡ್ದಲ್ಲಿ ಬರ್ತೀನಿ ನೀನು ಎತ್ತಿಗೆ ಆಗ್ಬಿಟ್ಟು. ಅಲ್ಲ, ಯಾವ ಮಟ್ಟ ಬುದ್ಧಿ ಕಲ್ತ ನೋಡು. ನಿನ್ನಂಗೆ ಆಗ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ. ಹಂಗೆ ಮಾಡಿ ತಾನೆ ಹೋಗಿ ದುಡ್ಕಿ ಜೀವನ ಯಾಕೆ ಕೊಡ್ಸ್ಕೊಂಡು ಬೀದಿಗೆ ಬಂದು ನಿಂತಿದ್ಯೆ? ಇನ್ಮೇಲೆ ಯಾವಾಗ ಬುದ್ಧಿ ಕಲ್ತ್ಕೊಳ್ಳಿ, ನಾನು ಜೀವನ ಸರಿ ಅದದ? ನೀನು ಬಾಯಲ್ಲಿ ಮುನ್ನಾಕ ನೀನು ಬರ್ಬರ್ ಬಂದು ಹೋಗಕ್ಕ ಹೋಗು ದರದ್ರ ಮುಂಡೆ ಮಗನೆ.
ಜಯಣ್ಣ ಕೊಡಪ್ಪ ದುಡ್ಡ. ಅಣ್ಣ ಬತ್ತಿ ನಡಿಯಣ್ಣ, ಬತ್ತಿ ನಡಿ. ಏ ಕೊಡ ಬರಯ್ಯ, ನೀನು ಬರೋದ್ರ ಐತಿ ಕತೆ. ಅಲ್ಲ ಕಣ ಮರೆಯ, ನೀನೇನು ಮರೆಯ, ನಮ್ಮ ಅತ್ತೆಗೆ ಬೇದತ್ಕೊಂಡು ಹಾಸ್ಪಿಟ್ಲಿಗೆ ಸೇರ್ಸಿವಿ ಅಂದ್ಬಿಟ್ಟು 5,000 ರೂಪಾಯಿ ದುಡ್ಡು ಇಸ್ಕೊಂಬಂದಲ್ಲ, ಕೊಡ್ಬೇಡ ನೀನು ತಿರ್ಗಿ.
ಏನೇ ಬೇದತ್ಕೊಂಡಿತ್ತಂತೆ? ಯಾವಾಗಪ್ಪ ಯಾವಾಗ ಇವನು ಅಡ್ಡ ದಿಡ್ಡಿ ಏನು ಬಾಡು ಬಳ್ಳೆ ಅದು ಇದು ತಂದಿ ಸುರ್ದನಲ್ಲ ತಿನ್ಬಿಟ್ಟು ಬೇದತ್ಕೊಬಿಟ್ಟಿತ್ತು ಅಂತ ಹೇಳಕ್ ಹೋಗಿದ್ದ ನಿನ್ ಮಾತು ಬೆಂಕಿ ಕ ನೀನ. ಅಯ್ಯೋ ನೀನು ಬರ್ಬರ್ ಬಂದೋಗ, ನೀನು ಹ್ಯಾಕ್ ಕೊಟ್ಟೋಗ, ನಿನ್ಗೇನೋ ಕೇಳಿ ಬಂದಿರೋದು ನಿನ್ಗೆ.
ಅದೇ ಯಾಕೋ ಅರ್ಜೆಂಟ್ ದುಡ್ಡು ಬೇಕಾಗಿತ್ತು, ಇಸ್ಕೊಂಡಿನಿ ಸುಮ್ಕಿರಿ.
ಆ ಇಸ್ಕೊಂಡಿದ್ದಾನೆ ನೋಡಪ್ಪ, ನೀನು ಯಾರು ಹೇಳಿ ಕೇಳಿ ಕೊಟ್ಟಿದೀಯ? ಹೋಗಿ ಕೈ ಹಾಕೊಂಡು ಹೋಗ್ಬಿಟ್ಟು ಇಸ್ಕೋ ನಿನ್ನ ಮನೆ ಕೆಲ್ಸಕ್ಕೆ.
ಅದೇ ಹಂಗನ್ಬೇಡಿ, ನಿಮ್ಮದೇ ಮನೆ ಮರೋದಿ ಹೋಗೋದು. ನಿಂಗಮ್ಮನಳ್ಳಿ ಮಯ್ಯ ಹೋಗಿ ಸಾಲ ಮಾಡಿದಾನಂತೆ, ಸಾಲ ಮಾಡಿಬಿಟ್ಟು ಅವೇ ಎಳ್ಕೊಂಡು ಕೆಲಸ ಮಾಡಿಸ್ತಿದ್ದಾನಂತೆ. ಅವ್ರ ಮನೆ ಕೆಲಸ ಬಂದರೆ ನಿಮ್ಗೆ ಗೌರವ ಉಳ್ಕೊಂಡದ, ನಿಮಗೆ ತಾನೇ ಗೌರವ ಹೋಗೋದು.
ಗೌರವ ಗೌರವ ಉಳಿಸ್ತೇಕಂತ ಬಿಡಪ್ಪ, ನೀನು ಗೌರವಕ್ಕೆ ಇಷ್ಟ್ ಬೆಂಕಿ ಇಕ್ಕ, ನೀನು ಉದ್ಧಾರ ಮಾಡ್ತೀಯಂತ ಹೋಗು ನೀನು ತೊಡಗಲ್ಲ.
ಅಮ್ಮ ಈಗ ಏನೀಗ ಕೊಟ್ಟಿಯೋ 5,000 ರೂಪಾಯಿ? ಇಲ್ಲ ಹೋಗೋಣ ನಿಮ್ಮ ಮನೆ ತಕ ಹೋಗಿ ಔಟ್ ಬರೋಣ, ಸುಬ್ಬಣ್ಣಗೆ ಹೇಳ್ತೀನಿ ತಾಡಿಲಿ.
ಯಾಕೆ ಸುಬ್ಬಣ್ಣ ಎಲ್ಲ ಸುಬ್ಬಣ್ಣ ಕೊಟ್ಟುತ್ತಾನ? ಯಾಕೆ ಕೊಟ್ಟೆ ನೀನು? ಬಂದ ಈಗ ಮನೆ ತಕ್ಕೆ ಯಾಕೆ ಬಂದೆ ನೀನು? ಯಾಕೆ ಕೊಟ್ಟಿದ್ದೆ ನೀನು? ಕೇಳ್ಬೇಕಾಗಿತ್ತು, ತಂದೆ ಮನೆ ತಕ ಕೊಡ್ವೆ. ನನ್ನ ಕೈಲ ನನ್ನ ಮಗಳ ಕೈಲ ಕೊಡ್ಬೇಕಾಗಿತ್ತು ನೀನು. ಅವ್ನು ಕೇಳ್ಬಿಟ್ನಂತೆ ಬೇದತ್ ಕಡಿತು ಅಂತ, ಇವ್ನು ಕೊಟ್ಬಿಟ್ನಂತೆ. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡು.
ಬರ ಮರೆಯ, ಎದ್ ಬಾರೋ, ಕೊಡು. ನಂಗೇನು ಇವತ್ತು ಕೊಡಗಟ್ಟು ನಾನು ಅಂತ ನೀನು ಬಿಡಕ್ಕಿಲ್ಲ. ಬಾ, ಇಲ್ಲೇ ಕೂತ್ಕೊತೀನಿ, ಕೊಡಗಟ್ಟು ನಾನು ಹೋಯ್ಕಿಲ್ಲ.
ನನ್ನ ಮನೆ ಬಾಕ್ಲ ನೀನ್ ಯಾಕೆ ಕುತ್ಕೊಂಡೆ ನೀನು? ಓಲೆ ಎದ್ದೆ ಎದ್ದೋಲ ಕರ್ಕೊಂಡು ಹೋಲೆ ಬೇಕಾರೆ.
ಅದೇ ಅದೇ ನಿಂದ ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನೀವು ಕೊದ್ಲು ಪುಟ್ಟಿ ಇಟ್ಕೊಂಡು ಹೇಳ್ಕೊಂಡು ಹೋದ್ರೆ ನಿಮ್ಗೆ ಗೌರವ ಸಿಕ್ಕದ? ನೋಡು ನಿಂಗೆ ಅಮ್ಮನಳ್ಳಿ ಮಯ್ಯ ಹಿಂಗೆ ಸಾಲ ಸೂರ ಮಾಡ್ಬಿಟ್ಟು ಹಿಂಗೆ ಬಂದಾನೆ ಮನೆ ತಕ ಹುಡುಕ ಬಂದಾರೆ ಅಂದ್ರೆ ನಿಮ್ಗೆ ಗೌರವ ಸಿಕ್ಕದ? ಅದೇ 5,000 ಕೊಟ್ಬಿಡಿ ಅತೆಗೆ, ಕೊಟ್ಬಿಡಿ ಅತೆ.
ಕಲ ಮಡಿಕೊಂಡ್ ಕುಂತೀನಿ, ಕೇಳ್ದಂಗೆ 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 ಎಣ್ಸಿ ಎಣ್ಸಿ ಕೊಡಕ್ಕೆ. ಎಷ್ಟು ಮಟ್ಟು ಬುದ್ಧಿ ಕಲ್ತಿದಿ ನೋಡು, ಎಷ್ಟು ಮಟ್ಟು ಬುದ್ಧಿ ಕಲ್ತಿದಿ ಅಂತ. ನನ್ನ ಮಗಳು ನೋಡಿದ್ರೆ ಅಲ್ಲಿ ಗೂದರಿ ಕೆಲ್ಸಕ್ಕೆ ಹೋಗೋದು, ಹಾಂ, ನೋಡಿ ಎಷ್ಟು ಮಟ್ಟಿಗೆ ನನ್ಗೆ ಕೊಟ್ಟು ಮಾಡ್ದಾನೆ ಹಿಂದೆ ಮುಂದೆ ತಗೋ, ನಿನ್ ಕಷ್ಟ ಸುಖ ಕೊಡುವೆ ನನಗೆ ಅಂತ.
ಅದೇ ನೀನು ಏನು ಮಾಡಿರಿ ನಿಮ್ದು ಅಮ್ಮಯ್ಯ ಇವ್ನು ಬಿಟ್ಟಂಗಾಯ್ತಾ? ಕೊಟ್ಬಿಡಿ ಕೊಟ್ಬಿಡಿ ಅತ್ತೆ. ಏಯ್ ಕೊಡವರೇ ಎದ್ದಿ ನೀನು, ಬರವರೇ ಎದ್ದಿ ಬಾ. ಒಂದು ವಾರ ಕೆಲಸ ಮಾಡೋದು ಬರುವೆ, ಒಂದು ವಾರ 15 ಕೆಲಸ ಮಾಡೋದು ಸರಿ ಆಯ್ತದೆ. ಬಾ ಬಾ, ನಮ್ಮ ಹೊಲ್ದಲ್ಲಿ ಕೆಲಸ ಮಾಡು.
ಏ, ನಿನ್ನ ಹೊಲ್ದಲ್ಲಿ ಯಾಕೆ ಕೆಲ್ಸಕ್ಕೆ ಬಂದ ನಾನು? ಹಾಂ, ಕೆಲ್ಸಕ್ಕೆ ಬರ್ತೀನಿ ಬಿಟ್ಟಿಸ್ಕೊಂಡಿದ್ದೆ ನಿಂತವು.
ಅಮ್ಮ ಕುತ್ಕೋ ಬಾಯಿ ಮುಚ್ಕೊಂಡು ನಿನ್ಗೇನಮ್ಮ, ನಾನು ಕೊಟ್ಟಿರೋದು ಅವನ್ನ ಅವ್ನು ಕೇಳ್ತವನಿ.
ಲೇ ಓಲ ಓಲ ಕಾರ್ದಿ ಮನೆ ದಚ್ಕೆ ಓಲ ನಮ್ಮ ತೋಟ ಬಿಟ್ಟಿ. ಏ ನಿಮ್ಮ ಅಪ್ಪನ ದಲಕತ್ತೆ ನುಗ್ಗಕ್ಕೆ ಎಷ್ಟು ದಾಕ್ಸತ್ತು ನಿಮ್ಗೆಲ್ಲವ? ಎಷ್ಟು ದಾಕ್ಸತ್ತು? ಯಾ ನನ್ನ ಮಕ್ಳು ಬೇ ನಮ್ಮ ತೋಟದಲ್ಲಿ ಕಾಲು ಮಾಡ್ತಿದ್ದಿಲ್ಲ, ಹೆಂಗ್ಲ ನುಗ್ದೆ ನೀನು? ಹೆಂಗ್ ಬಂದೆ ನೀನು ಗುಲಾಮ್ ನನ್ನ ಮಗನೇ?
ಏನಮ್ಮ ನೀನು ಹಳಿ ಮೈ ಕಾಸು ಕೊಡ್ಬೇಕು, ವಸೂಲಿ ಮಾಡಕ್ಕೆ ಬಂದೆ ಕಣಮ್ಮ. ನೀನು ಹಳಿ ಮೈಯ ಎಲ್ಲವನ್ನ ಅಲ್ಲೇ ನಾನು ಬರೋದು. ಓ ಅವ್ನು ಹೇಳನೆ ನಮ್ಮ ಅತ್ತೆ ತೋಟದಲ್ಲಿರೋದು ಅಂತ ಹೇಳಿರೋದಕ್ಕೆ ನಾನು ಅಡ್ರೆಸ್ ಕೊಟ್ಟಿರೋದಕ್ಕೆ ನಾನು ಬಂದಿರೋದು. ಇಲ್ಲ ನಿನ್ನ ನಾನೇ ಬರ್ತಿದ್ದೆ? ಯಾವಾಗಲೂ ಬರ್ತದ ಯಾಕಮ್ಮ ಬರ್ತಿದೆ? ಕೊಡ್ಬೇಕಾದ್ರೆ ಕೊಡಕ್ಕಾಗ ಸಿಕ್ಕಿಲ್ಲ. ಇವೆಲ್ಲ ದುರಂಕಾರಕ್ಕೆ ಕಮ್ಮಿ ಇಲ್ಲ.
ಇಳಿಸ್ಬಿಡ್ತೀನಿ ಮರುವಾದಿಯಾ, ಹೆಂಗ್ ಇಳಿಸ್ತೀನಿ ಗೊತ್ತಾ ನಿನ್ಗೆ?
ಏನು ನಿಲ್ಸಿ ಮರ್ವದಿ ನೀನು? ಏನಮ್ಮ ಏನು ಅಂತ?
ಅವ್ ಹೊಲ ಬಾಯ್ ಮುಚ್ಕೊಂಡು ಯಾರ ಮಕ್ಕ ಹೋಗ್ದ ನಿನ್ ಮಕ್ಕ ಎಷ್ಟು ಬೆಂಕಿ ಇಕ್ಕಂದಿನ ಬಂದವನೇ ಇಲ್ಲಿ ಅವತಾರಕ್ಕೆ. ಕೊಡ ಕೇಳಿದೆ ಇವನ್ನ, ಕೊಟ್ಬಿಟ್ಟು ಬಾ, ನಾನು ಕೊಟ್ಟನ ಇಲ್ಲಿ ಅಂತ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ.
ಹೇಳ ಮರೆ, ಹೇಳ ಮೇಕೆ, ಹೇಳ ಮೇಕೆ.
ಅದಕ್ಕೆ ಕದ್ದು ಪಟ್ಟಿ ಇಟ್ಕೊಂಡು ಬುಡ್ಲ.
ಅಮ್ಮ ಬಿಡವ, ನೀನು ಕೊಡಕ್ಕಾಕಿಲ್ಲಲ್ವಮ್ಮ? ಎಳ್ಕೊಂಡೋಗಿ ದರ ದರನೆ ಎಳ್ಕೊಂಡೋಗಿ ಕೆಲಸ ಮಾಡ್ಸ್ಕೊತೀನಿ ಬಿಡವ. ನಾವು ಅಣ್ಣ ಬಿಡಣ, ಅಣ್ಣ ಅಣ್ಣ ಬಿಡೋಣ, ಕೊಡ್ತೀನಿ ಒಂದು 4 ದಿವಸ ಅಣ್ಣ.
ಬುಡ್ಲ ಬುಡ್ಲ ಲೋಪ ನನ್ನ ಮಗನೇ, ಯಾಕೆ ಕದ್ದು ಪಟ್ಟಿ ಇಟ್ಕೊಂಡು ನೀನು? ಕೂಡ ಚೆನ್ನಾಗಿತ್ತಲ್ಲ, ಯಾಕೆ ಕೊಟ್ಟೆ ನೀನು? ಬಡ್ಡಿ ಆಸೆ ಕೊಟ್ಬಿಡ್ತಿದ್ರಿ, ಈಗ ಜೀವ ತೆಗಿತಿದ್ರಿ.
ನಾನು ಹಂಗೆ ಕಣಮ್ಮ, ಈಗೇನೀಗ ಕೊಟ್ಟೆ ದುಡ್ಡ ಬಿಡ್ತೀನಿ, ಇಲ್ಲಾಂದ್ರೆ ಎಳ್ಕೊಂಡೋಗಿ ಕೆಲಸ ಮಾಡ್ತೀನಿ ಈ ಬಡಿಯೋದನ್ನ.
ಬಿಡು ತೊಡಗಲ್ಲ ನನ್ನ ಮಗನೇ, ಬಿಡು, ಕೊಡ್ತೀನಿ ಕೊಡ್ತೀನಿ, ಬಿಡ್ಲಾ ಬಿಡ್ಲ ಕದ್ದು ಪಟ್ಟಿ ನೀನು.
ತಗೊಬರಕಮ್ಮ, ಕೊಡಮ್ಮ ಫಸ್ಟ್ ನೀನು. ನಾವು ಅಣ್ಣ ಬುಡಣ ಬುಡಣ ಕೊಡ್ತೀನಿ, ನೀವು ಮತ್ತೆ ಕೊಡ್ತದೆ ಬಿಡೋಣ.
ಏಯ್ ತಕರೆ, 5,000 ರೂಪಾಯಿ ಇದೆ ತಕೋ. ಇನ್ನೊಂದ್ ದಿವಸ ಏನಾರು ಕೊಟ್ಕಿಟ್ರು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ ನೀನು ಯಾವ ಜಿಯಲ್ಲಿ ಕೂತಿಲ್ಲ ನೀನು, ಎಲ್ಲಿದ್ದ ಲೋಪ ನನ್ನ ಮಗನೇ, ಕಿತ್ತು ನನ್ನ ಮಗನೇ. ಅಲ್ಲ ನನ್ನ ಮಗಳು ಭಾಳ ಹಾಳು ಮಾಡಕ್ ಕುಂತಿದ್ಯಾ ನನ್ನ ಹಾಟ್ಕೊಂಡೆ ನೀನು, ನಿನ್ ಬಾಳ್ಗೆ ಬೆಂಕಿ ಇಕ್ಕ. ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀನು? ಯಾಕೆ 5,000 ರೂಪಾಯಿ ಸಾಲ ಇಸ್ಕೊಂಡೆ? ಏನು ಉಪ್ಪುನ ಎಣ್ಣೆನ ಯಾತ್ರ ನೀನು ಯಾಕೆ ಇಸ್ಕೊಂಡೆ ನೀನು ಸಾಲ್ವಾ? ಯಾಕೆ ಇಸ್ಕೊಂಡ ಮುಂಡೆ ಮಗನೇ ನೀನು? ಬರ್ಲಿ ಬರ್ಲಿ ಸುಮ್ಕಿರು, ಯಾಕೆ ಕೊಡ್ದಲ್ಲ ನೋಡ್ತೀನಿ ಸುಮ್ಕಿಲ್ಲ ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ಟೋಪರ್ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ಮಾನ್ಗೆಟ್ ನನ್ನ ಮಗನೇ, ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ನೋಡಲಿ ನೋಡಲಿ, ಏನು ಮಾನಿಕ್ಕಿದ್ರ ಬಟ್ಟೆ ಯಾಕೆ ಕಿಕ್ಕಿದಾನ ಕಾಣದಪ್ಪ. ಉಗ್ದಿ ಉಪ್ಪು ಹಾಕಿದ್ರು ಮಾನ ಮರೋದಿಲ್ಲ ಹೆಂಗ್ ಹೋಯ್ತ ನೋಡು. ಮಾನ್ಗೆಟ್ ನನ್ನ ಮಗನೇ, ಹೋಗು ಹೋಗು, ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ಅಂತ ಸೇರಿದಿ ಕತೆ. ಅಲ್ಲ ಯಾಕೆ ಕುಡ್ಸಿರೋ ಸಾಕಾಕಿ ಅಂದ್ಬಿಟ್ಟು ಇನ್ನು ಯಾಕೆ ಕುಡ್ಸಕ್ ನಿಂತಾರೆ? ಸಾಲ ಬೇರೆ ಇವನ್ಗೆ. ಊರಿಂದ ಊರು ಬಂದಿವಿ, ಹೆಂಗ್ ಲಕ್ಷಣವಾಗಿರ್ಬೇಕು ಅನ್ನೋದು ತಿಳ್ಕೊಳ್ಳೋದು ಮುಂಡೆ ಮಗನೇ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನೀನು ಹೋಗ್ತಿದ್ ಬೆಂಕಿ ಇಕ್ಕ. ಊರಿಂದ ಊರು ಬಂದು ಏನು ಯಾವಾಗ ಬಾಟ ಮಾಡ್ಕೊಂಡು ಹೋಗೋ ಗುಲಾಮ.
ಇವಮ್ಮ ನಿನ್ ತರ ತಿಂತಾಳೆ.
ಅದೇನಾಗಂತಿದಿಲ್ಲ, ಅದೇನ ಗುಣ ಗುಣ ಅಂತೀಯ, ಬಾರಿ ಇಲ್ಲಿ ಬೊಗಳು ಬೊಗ್ಲಕ್ ಹಾಕಿವ ತಾಕತ್ತಿಲ್ವಾ? ಅಲ್ಲಿ ಹೋಗಿ ಬೊಗಳ್ತಾ ಇದೆಯಲ್ಲ ನೀನು. ಹೇಗೆ ಇಷ್ಟು ಬೆಂಕಿ ಕೈ ಯಾಕೆ ಸಾಲ ಮಾಡಿದ್ನ ಕಣೆ? ಯಾಕೋ ಕಣೆ, ಏನು ಉಪ್ಪು ಎಣ್ಣೆ ಬಂಗ ನೋಡ್ತೀನಿ ಅದಕ್ಕೆ ಸಾಲ ಮಾಡೋನೆ. ನಾನ್ ನನ್ನ ಮಗನೇ ಕಣ, ಹೋಗು, ನೀನು ಉದ್ಧಾರ ಆದ್ಯಾ, ನೀನು ಉದ್ಧಾರ ಆದ್ಯಾ. ಬರ್ಲಿ ಹೋಗು, ಯಾಕಡೆ ನೋಡ್ತೀನಿ ಹೇಳ್ತೀನಿ ಹೋಗು. ಅವೇನ್ಗೆ ನೆಮ್ಮದಿ ಕೊಟ್ಟಿಯ ನೀನು ಗಂಟ್ಲು ಅಷ್ಟೇ ಕತೆ. ನೀನು ಇರಕ್ಕೆ ಮ್ಯಾಗ ಬಿದ್ದೋಗ್ಬಿಟ್ರು ಒಳ್ಳೆ ಕೆಲಸ ನೀನು. ನಿಮ್ಮ ಮತ್ತೆ ದಾರೆ ಮೇಲೆ ಇರಬಾರ್ದು. ಲೋಪ ನನ್ನ ಮಕ್ಳ, ಕಿತ್ತೋದ್ ನನ್ನ ಮಕ್ಳ. ಸಾಲ ಮಾಡಕ್ ಹೋಗಿ ನನ್ನ ಸಾಲ್ವಾ ಏನ ಗೊಣ ಗೊಣ ಅನ್ಕೋಬೋದಿಲ್ಲ. ಬಾರ ಇಲ್ಲಿ ಗಂಟ ನೀನು ಬಾಯಲ್ಲಿ ನೀನು ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ನಾನು ಕರ್ಕ ಬಂದ ನನ್ನ ಕಡೆ ತಗೊಂಡು ಹೊಡ್ಕೋಬೇಕು ನಾನೇ. ಮನೆ ಸಾನು ಮುಟ್ಲು ಕಾಲ ಕಳಿತಾನೆ ಸಾನು ಮುಟ್ಲುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.